ಅದ ಅದಕ್ಕೆ ಮಾಡಿ ನಾನೀಗ.
ಆದ್ರೆ ಸಿಕ್ಕಾಪಟ್ಟೆ ಭಯ ಆಗತೈತಿ. ಅದು ಬೇರೆ ಅಲ್ಲಿ ದೆವ್ವಂದೇನೋ ಹ- ಇದು ಹೌಸ್ ಐತಿ ಅಂತ ಹೇಳಿ.
ಎರಡುನೂರು ಎಕರೆ, ಮುನ್ನೂರು ಎಕರೆ ಹಿಂಗೆ ದೊಡ್ಡ.
ಹ್ಞೂ, ನಾವು ಎದ್ರ ಬಿಟ್ಟನ ಈ ಕಡೆ ಏನೂ ಇಲ್ಲ ಅಂತೇಳಿ. ಕಿಟಕಿ ಒಳಗೆ ಏನಾರು ಬಂದ್ಬಿಡ್ತೈತೇನೋ, ಅದು ಬೇರೆ ನಮ್ದು ಬಂಗ್ಲೆ ಐತೆ ದೆವ್ವಂದು ಸೌಂಡ್ ಆಕತ್ ರಾತ್ರಿ ಹಂಗ ಹಿಂಗ ಅಂತ ಹೇಳ್ಬಿಟ್ರಿ.
ಹ್ಞೂ ಹ್ಞೂ ಅಲ್ಲ, ಇದು ಮಾರ್ಗನ್ ಹೌಸ್ ಇದು, ಅದು ಹಳೆ ಮಾರ್ಗನ್ ಹೌಸ್ ಹೋಗೋದು ಫಸ್ಟ್. ಇಲ್ಲಾಂದ್ರೆ ಕಾಲಿಂಪಾಂಗ್ದೊಳಗೆ ಅದು ಮೊನೆಸ್ಟ್ ಎಲ್ಲ ನೋಡ್ಕೊಂಬಿಟ್ಟು ಆಮೇಲೆ ಡೆಲೋ ಪಾರ್ಕ್
ಇವತ್ತು ಗ್ಯಾಂಗ್ಟಾಕ್ ಹೋಗೋದು. ಹಾಂ, ಥರ ಇದ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ ಒಂದ್ಸತ ಹೊರಗೆ ಹೋಗಿ.
ಅಷ್ಟೇ ಬುಕ್ ಮಾಡ್ಕೊಂತಿದ್ವಿ ಇದ್ರಾಗ.
ಅದು ನಾವೇ ಹಾಳು ಮಾಡ್ಕೊಂತೀವಿ, ಜಾಸ್ತಿ ಪ್ಲಾಸ್ಟಿಕ್ ಯೂಸ್ ಅನ್ಸತೈತಿ. ಈ ಜಾಗ ಹೆಂಗೆ ಅನ್ಸತೈತಿ? ನಾನು ನಿನ್ನೆ ಹೋಗಿದ್ದ ಜಾಗ.
ಹಾಯ್ ಫ್ರೆಂಡ್ಸ್, ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವಿವತ್ತು ಬೆಳಗ್ಗೆಯಿಂದ ಸಾಕಷ್ಟು ಪ್ಲೇಸ್ನ ನೋಡಿಕೊಂಡು ಇವಾಗ ನೈಟು ನಾವು ಸ್ಟೇ ಆಗಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇದು ಒಂದು ಗೌರ್ಮೆಂಟು ಪ್ರಾಪರ್ಟಿ ಆಗಿತ್ತು. ಸೊ ಅಲ್ಲಿ ಮಾರ್ಗನ್ ಹೌಸ್ ಅಂತ ನೀವೆಲ್ಲ ಕೇಳಿರ್ಬೋದು. ಸೊ ಅಂಥ ಒಂದು ಹೋಟೆಲಲ್ಲಿ ಉಳಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಈ ಹೋಟೆಲಲ್ಲಿ ಏನು ಸ್ಪೆಷಲ್ಲು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಹಾಗೆ ಭಯ ಕೂಡ ಆಗ್ತಾ ಇದೆ, ನಮಗೆಲ್ಲ ಗೊತ್ತಿರಲಿಲ್ಲ. ಸೊ ಇಲ್ಲಿ ಏನೋ ಒಂದಿದೆ ಅಂತ. ಸೊ ನಾನು ವಿಡಿಯೋದಲ್ಲಿ ಹೇಳ್ತೀನಿ ಏನಿದೆ ಅಂತ ಹೇಳಿ. ಸೊ ನೋಡಿ, ಇಲ್ಲಿ ನಾನು ಭಾಳ ತುಂಬ ಲೈ ನೈಟ್ ಆಗಿತ್ತಲ್ವ, ಸೊ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ನಾನು ಪೂರ್ತಿ ವಿಡಿಯೋನ ಮಾರ್ನಿಂಗ್ ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೈಟಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ರೀತಿಯಾಗಿ ಕಾಣಿಸ್ತಾ ಇತ್ತು. ಫುಲ್ ಜಂಗಲ್ ಇದೆ, ಸುತ್ತಲೂ ಜಂಗಲ್ ಇದೆ. ಅಲ್ಲಿ ಒಂದು ಇಲ್ಲಿ ಒಂದು ಈಗ ಹಟ್ ಬರುತ್ತಲ್ವ, ಚಿಕ್ಕ ಚಿಕ್ಕ ಮನೆ, ಗುಡಿಸ್ಲು ಮನೆ. ಸೊ
रूम उधर है, पहले एंट्री करवा देता है।
हाँ
दस मिनट पहले।
कुछ ऊपर नहीं चढ़ना है।
हम वही सोच रहा है बारह बजे से आपका रूम रेडी है, अभी तक आए नहीं हम लोग चप्पल खोल रहे हैं।
ना, आप लोग आने में ही लेट हो गया हमको, फिर आके हम लोग चला गया पिस्ता टी गार्डन, वहाँ पे दो तीन घंटे थे आपको।
ओ
भाई क्या नाइन सेवन थ्री थ्री।
एक बॉक्स में छोटा छोटा करके आप लोग का तीन आदमी का लिख दीजिए और सब अपना लिख लीजिए।
और एक पेन है, और एक पेन दीजिए।
हाँ नहीं, इधर लिखना पड़ेगा तो सर।
हाँ वो हो जाएगा,
हाँ, सबको लिख दीजिए।
कहाँ है? हाँ इधर।
इधर रखा है। वो वाला भी हमारा ही है क्या? मतलब दोनों हमारे क्या?
हाँ अरे अलग अलग है ना रूम, ಹೆದ್ರಿಕ್ ಬರ್ತದೆ.
हाँ।
ಕಾಟೇಜ್ ಬುಕ್ ಮಾಡಿದ್ದ. ಏ ಹೊಲ್ಸ್ ನೋಡ್ಬೇಕು, ಚಪ್ಪಲಿ ಇಲ್ಲಿ ಬಿಡು. गीजर ऑन कर दूं मैडम? ಗೀಜರ್ ಆನ್ ಕರೆ छोड़ दे.
ना। क्या अभी ऑन करना पड़ेगा?
ಯಾವ್ದು?
ए कुछ अंकल बाथरूम में है।
ಖುಷು, ಚಪ್ಪಲ್ ಸೈಡ್ ಇಲ್ಲೇ ಇಲ್ಲೇ ಇಡು, ಇಲ್ಲೇ ಹೊರಗಲ್ಲ, ಇಲ್ಲೇ ಇಡು.
चलो कुशु आ जाओ।
रेस्टोरेंट में खाना कितना तक, नाइन थर्टी तक मिलता है क्या?
ಕುಶು.
लास्ट टाइम तो नौ बजे है सर। नौ बजे। हाँ जी। नौ बजे तक घुस जाना। लास्ट टाइम, हाँ जी। तभी खा के पाँच दस मिनट लेट हुआ तो ठीक है। हाँ जी।
ಅಯ್ಯೋ, ಕಾಲಿಲ್ಲಿ ಚಪ್ಪಲ್ ಇಟ್ಬೇಡ, ನಡೆಯಂಗಿಲ್ಲ.
हाँ जी, हाँ जी।
रुको खुशो।
टीवी चला दो सर, टीवी लगेगा?
टीवी हाँ, ठीक है, ऑन कर दूंगा मैं।
ನಾ ಅಭಿನ.
ऑन कर दो।
ಹಾಂ.
भैया, मॉर्निंग टी मिल जाता है ना रूम पे? मॉर्निंग टी हाँ मिलता है सर।
ಅಲ್ಪ ನಾ.
कितना बजे? वो नहीं, टी बैग दिया है ना सर। टी बैग दिया है तो? नहीं नहीं वो।
ಬನ್ನಿ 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 ಬನ್ನಿ. ಹ್ಞೂ, ಚಲೋ. ಇಲ್ಲಿ ಟಿ ವಿ ಐತಿ, ಆಮೇಲೆ ಟಿಪ ಐತಿ, ಎರಡು ಚೇರು ಅಲ್ಲ, ಮೂರು ಚೇರು.
ಯಾವ್ದು, ಯಾವ ಹೋಟೆಲ್ ಬುಕ್ ಮಾಡ್ರಿ?
ಹೆಸರು ಯಾವ್ದನ ನೋಡಿಲ್ಲ ನಾನು.
Morgan cottage.
Morgan Morgan tourism cottage.
Morgan house cottage. Morgan cottage, Morgan to ಒಂದಿದೆ. ವೆಸ್ಟ್ ಬೆಂಗಾಲ್ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಈ ಹೋಟೆಲನ್ನು ಬುಕ್ ಮಾಡಿದ್ದೆ.
ಹ್ಞೂ ಹ್ಞೂ ಚೆನ್ನಾಗೈತೆ ಮಾತ್ರ ಹೋಟೆಲ್. ಅಲ್ಲಿ ಸಿಕ್ಕಾಪಟ್ಟೆ ಚಳಿ ಐತಿ, ಕಾಲೆಲ್ಲ ಹಿಂಗ್ ಬಿಡಂಗಿಲ್ಲ ಕಲ್ ಮೇಲೆ.
ಹ್ಞೂ
ಚಪ್ಪಲ್ ಹಾಕೋಬೇಕು, ಆಮೇಲೆ ಸ್ವೆಟರ್ ಹಾಕೋಬೇಕು.
ಇದು ಬರೋ ಅಲ್ಲಂದ್ರೆ ಇದು ಟೇಬಲ್ ಕೊಟ್ಟಾರಲ್ಲ ಒಂದು.
ಹ್ಮ್ ಆಮೇಲೆ ಇದೆಲ್ಲ ಏನ್ ಗೊತ್ತಾ, ಇದು ವುಡ್ಡಿಂದ ಇದು.
ಆಮೇಲೆ ಇಲ್ಲಿ ಫ್ಯಾನ್ ಐತಿ. ಆಮೇಲೆ ಮತ್ತಂದ್ರೆ ಎ ಸಿ ಇಲ್ಲ ಇದಕ್ಕೆ, ಯಾಕಂದ್ರೆ ಇಲ್ಲಿ ಕೂ ಕೂಲ್ ಐತಿಲ್ಲ ಆಲ್ರೆಡಿ.
ಅಲ್ಲ, ಇಲ್ಲೇ ಕೋಲ್ ಐತಲ್ಲ, ಕೂಲ್ ಐತಲ್ಲ ಇಲ್ಲೇ, ವೆದರ್ ಕೂಲ್ ಐತಲ್ಲ.
ಅದಕ್ಕೆ ಹಂಗಾಗಿ ಬರೀ ಇದು ಫ್ಯಾನ್ ಅಷ್ಟೇ ಅದಾವೆ. ಆಮೇಲೆ ಬೆಡ್ ಅದ, ಫುಲ್ ಒಂದು ಕಿಂಗ್ ಸೈಜ್ ಬೆಡ್ ಐತಿ ದೊಡ್ಡದು. ಮತ್ತು ಕಬೋರ್ಡ್ ಒಂದು ದೊಡ್ಡದಾಗೈತೆ, ಅದ್ರಾಗ ಬಟ್ಟೆ ಇಟ್ಲ ಇಟ್ಕೋಬೋದಾ. ಈ ಕಡೆ ನೋಡಿ ಡ್ರೆಸ್ಸಿಂಗ್ ಟೇಬಲ್.
ಇದು ಬಾತ್ರೂಮ್ ಐತಿ.
ಆಮೇಲೆ ಎರಡು ಇದು ಸೋಫಾ ಚೇರ್ ಕೊಟ್ಟಾರಲ್ಲ, ಇದು ಟಿಪಾಯಿ ಮತ್ತು ಸೋಫಾ ಚೇರ್ ಐತಿ ಚೆನ್ನಾಗಿ. ಇದು ಟಿ ವಿ ಐತಿ ಕರೆಕ್ಟಾಗಿ, ಫೋರ್ಟಿ ತ್ರೀ ಇಂಚ್ ಅಲ್ಲ, thirty two inch T V.
ಬೇಡ ಬಾ, ಈ ಕಡೆ ಬಾ.
ಈ ಕಡೆ ಇದು ಬಾತ್ರೂಮ್.
ಬಾ ಬಾ.
ಬಾ ಈ ಕಡೆ ಬಾ.
ಇಲ್ಲಿಂದ ತೋರ್ಸ.
ಈ ಬಾತ್ರೂಮ್ ಫುಲ್ ಸ್ಪೇಷಿಯಸ್ ಇದೆ ಇದು.
ಹ್ಮ್ ಹ್ಮ್ ಇಲ್ಲಿಂದ ತೋರ್ಸು.
ಚೆನ್ನಾಗಿ. ಗೀಜರ್ ಐತಿ.
ಹ್ಮ್ ಹ್ಮ್ ಚಲೋ.
ಇದು ವೆಸ್ಟ್ ಬೆಂಗಾಲ್ ಗೌರ್ಮೆಂಟ್ ಪ್ರಾಪರ್ಟಿ.
ಈಗೇನು
ಈಗ ಅದ ಊಟಕ್ಕೆ ಹೋಗ್ಬೇಕು ಈಗ. ಡಿನ್ನರ್ ಒಂಬತ್ತು ಗಂಟೆ ಮಟ್ಟ ಅಂತ ನಮಗೆ ಕ್ಲೋಸ್ ಆಗುತ್ತಂತ.
ಊಟಕ್ಕೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ, ಮುಖ ತಕೊಂಡು ಡ್ರೆಸ್ ಚೇಂಜ್ ಮಾಡಿ.
ಅದಕ್ಕೆ ಅಷ್ಟರೊಳಗೆ ಹೋಗಿ ಈಗ ಊಟ ಮಾಡ್ಕೊಂಡು ಬರ್ಬೇಕು ಈಗ.
ಹ್ಞೂ ಆಮೇಲೆ ಕಂಟಿನ್ಯೂ ಮಾಡೋಣ. ನಾವೀಗ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಲಿಕ್ಕೆ ಅಂತ ಹೇಳಿ ಬಂದ್ವಿ. ಊಟ ಮಾಡಿಕೊಂಡು ಈಗ ಸೀದಾ ಹೋಗಿ ರೆಸ್ಟ್ ಮಾಡೋದು, ಯಾಕಂದರೆ ಸಿಕ್ಕಾಪಟ್ಟೆ ಪ್ಲೇಸಸ್ನ ಅಡ್ಡಾಡಿದ್ದೇವೆ. ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿದೆ. ಈಗ ಹೋಗಿ ಮಲಗಿಬಿಟ್ಟು ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ಎದ್ದ ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Hi baby, hot water
ಕುಡಿ. ಹ್ಞೂ, ಸ್ವಲ್ಪ ಬಿಸಿ ಐತಿ ಈಗ, ವೆದರ್ ತಂಪೈತಲ್ಲ, ಬಿಸಿನೀರು.
Hello, hi, tea.
ನಿಂದು?
ನಾನು ತರ್ತೇನೆ.
ಅದು ನಿನ್ ಮುಂದೆ ನಂದು.
ಹ್ಞೂ, ಓಕೆ ಓಕೆ.
ಇದು ನನ್ನ ಟೀ.
ಹ್ಞೂ,
ಉಫ್, ಚಳಿ.
ಕಾಫಿ ಮಾಡಿ, ಟೀ ಮಾಡಿ.
Tea tea.
Tea ಅಲ್ಲ, ಕಾಫಿ ನಂಗೆ ಗೊತ್ತು.
ಕುಶಲಿಂದ?
ನನ್ ಹಾಟ್ ವಾಟರ್.
ಹಾಟ್ ವಾಟರ್ ಕುಡಿತೆ ಅಪ್ಪಾಜಿ ಟೀನಾ?
ವಾ,
ಚೆನ್ನಾಗಾಗಿಲ್ಲಲ್ಲ, ಇನ್ನೂ ಸ್ವೀಟ್ ಆಗಬೇಕಿತ್ತು.
ಚಂದ ಐತಿ.
ವೆದರ್ ಎಷ್ಟು ಚೆನ್ನಾಗೈತಲ್ಲ. ಆದ್ರೆ ರಾತ್ರಿ ನನಗೆ ಇಲ್ಲೇ ಅದಾವಲ್ಲ, ಅದೇ ರೂಮ್ ಎಲ್ಲ ಇಲ್ಲೇ ಅದಾವ.
ಅದೇ ಚಲೋ ಐತಿ.
ನಾವು ಎದುರು ಬಿಟ್ಟನ ಈ ಕಡೆ ಏನೂ ಇಲ್ಲ ಅಂತೇಳಿ.
ಇಲ್ಲ, ರೂಮ್ ಅದ. ರೂಮ್ ಅಂದ್ರೆ ಆ್ಯಕ್ಚುಲಿ ಅಂದ್ರೆ ಈ ಟೈಪ್ ಐತದ ಈಗ. ಇಂದ ಗ್ರೌಂಡಿಗೆ ಟಚ್ ಮಾಡಿ ಹಿಂಗೆ ಮಾಡಿ ಮಾಡಿಲ್ಲ ಫ್ಲೋರ್.
ಎಲ್ಲ ಹೌಸ್ ಇದ್ದಂಗೈತ್ಲೆ, ಹೌಸ್ ಹಟ್ ಇತ್ತಾವಲ್ಲ ಹಟ್.
ಸ್ವಲ್ಪ ಮೇಲೆ ಎಬ್ಬಿಸಿ ಮಾಡ್ಯಾರ, ಯಾಕಂದ್ರೆ ಜಾಸ್ತಿ ಚಳಿ ಇರುತ್ತಿಲ್ಲ.
ಮಮ್ಮಿ ನೋಡಿಲ್ಲ, ಎಷ್ಟೊಂದು ಬ್ಲೂ ಬಂದೆ.
ಹ್ಮ್
ನೆಲಕ್ಕೆ ಟಚ್ ಆಗಿತ್ರಪ್ಪ ಜಾಸ್ತಿ ಚಳಿ ಇರ್ತಂತೆ ಅಂದೆ ಮೇಲೆ ಎಬ್ಬಿಸಿ ಮಾಡ್ಯಾರ.
ಕೋಳಿ ಅಣ್ಣ, ಕೋಳಿ
ಆ ಕಡೆ ಕಾಣಿಸ್ತಾ ಇರೋದು ಅದು ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಆಫೀಸ್, ಆಮೇಲೆ ಮೆಸ್ ಅದೆಲ್ಲ ಇದೆ. ಗಾಡಿಯಲ್ಲಿ ಆ ಕಡೆ ಪಾರ್ಕಿಂಗ್ ಮಾಡೈತಿ.
ಎಲ್ಲೈತೆ ಈ ಗಾಡಿ?
ಇದೆಲ್ಲ ಫುಲ್ ಜಂಗಲ್ ಇದು.
ಎಲ್ಲಿ ನೋಡಿದ್ರಿ? ಇದು ಫುಲ್ ನೇಚರ್ ಇದೆ. ಅಂದ್ರೆ ಪ್ರಾಪರ್ಟಿ ಅಂತಂದ್ರೆ ಇವಾಗ ವೆಸ್ಟ್ ಬೆಂಗಾಲ್ ಗೌರ್ಮೆಂಟ್ ಪ್ರಾಪರ್ಟಿಯಿಂದ ಬುಕ್ ಮಾಡಿದ್ರೆ ಎರಡು ನೂರು ಎಕರೆ, ಮುನ್ನೂರು ಎಕರೆ ಹಿಂಗೆ ದೊಡ್ಡ ಅಷ್ಟು ಜಾಗ ಹಿಡಿದಿರ್ತಾರೆ.
ಹ್ಮ್ ಹ್ಮ್
ಇದ್ರೊಳಗೆ ಫುಲ್ ಫಾರೆಸ್ಟ್, ಗಾರ್ಡನಿಂಗ್ ಇದೆಲ್ಲ ಮಾಡಿರ್ತಾರೆ.
ನೀ ಕುಡಿ ಅಪ್ಪಾಜಿ.
ಹಂಗಾಗಿ ಇದ್ರೊಳಗೆ ಮತ್ತೆ ಅಂದ್ರೆ ಆಟ ಆಡಾಕತ್ತೆ, ಗಾರ್ಡನಿಂಗ್ ಆತ ಮಕ್ಕಳಿಗೆ
ಹ್ಮ್ ರಾತ್ರಿ ನಂಗಂತೂ ಅದು ಬೇರೆ ಅಲ್ಲಿ ದೆವ್ವಂದೇನೋ ಹ- ಇದು ಹೌಸ್ ಐತಿ ಅಂತ ಹೇಳಿರಿ, ಬಂಗ್ಲೆ ಐತಿ ದೆವ್ವಂದು, ಸೌಂಡ್ ಆಕತ್ ರಾತ್ರಿ ಹಂಗ ಹಿಂಗ ಅಂತ ಹೇಳ್ಬಿಟ್ರಿ.
ಎಲ್ಲನೂ ಇರುತ್ತೆ. ಹ್ಞೂ, ಅಲ್ಲ, ಇದು ಮಾರ್ಗನ್ ಹೌಸ್ ಇದೆ, ಅದು ಹಳೆ ಮಾರ್ಗನ್ ಹೌಸ್ ಅದು.
ಅದನ್ನ ಹೇಳಿರಲ್ಲ ನೀನು ದೇವಸ್ಥಾನ. ಅದು ಬೇರೆ ರಾತ್ರಿ ನಾವು ಎರಡು ಗಂಟೆಗೆ ಎದ್ದೋಗೋಣ ಇವ್ರಿಬ್ರನ್ನು ಬಿಟ್ಟು ಅಂತಂದಿರಿ. ನಂಗಂತೂ ರಾತ್ರಿ ಫುಲ್ ಇಷ್ಟು ಚಳಿ ಒಳಗೆ ಅಷ್ಟು ಬೆವರು ಬಂದ್ಬಿಟ್ಟೈತೆ ನಂಗೆ, ಅಷ್ಟು ಹೆದರ್ಬಿಟ್ಟೆ.
ಅಂದ್ರೆ ಅಲ್ಲೇ ಸೌಂಡ್ ಬರ್ತಂತಾರೆ ಹೇಳತ್ತಿದ್ರೆ.
ಇಲ್ಲ, ಇಲ್ಲಿ ಆದ್ರೆ ಏನೋ ಒಂಥರ ಸೌಂಡ್ ಕಾಕಿ ಅಂತ ಏನೋ ನನ್ನ ಸೌಂಡ್ ಆದಂಗೆ ಆಗಬಿಟ್ಟಿತ್ತು ನನಗೆ.
ಅದು ಕಾಗಿನ್ ಸೌಂಡ್ ನಂಗೆ ಗೊತ್ತು.
ಸಿಕ್ಕಾಪಟ್ಟೆ ಒಂಥರ ಸೌಂಡ್ ಆಗೋದಕ್ಕೆ. ಆಮೇಲೆ ಕಿಟಕಿ ಒಳಗೆ ಏನಾರು ಬಂದ್ಬಿಡ್ತೈತೇನೋ, ಅದು ಬೇರೆ ನಮ್ದ ಮ ನಮ್ದ ರೂಮ್ ಸಪ್ರೇಟ್ ಹೊರಗೈತಿ ಇಲ್ಲಿ ಈ ಥರ. ಆಮೇಲೆ ನಾನೇ ಎಷ್ಟು ಇಷ್ಟಪಟ್ಟು ಈ ರೀತಿ ಹೌಸ್ ಹಿಂಗೆ ಹಟ್ಟಿರೋ ಅಂಥ ರೂಮ್ ಮಾಡೋಣ ಯಾವಾಗ ಅಂತಿರ್ತಿದ್ದೆ.
ಹ್ಞೂ, ಅದ ಅದಕ್ಕೆ ಮಾಡಿ ನಾನೀಗ
ಆದ್ರೆ ಸಿಕ್ಕಾಪಟ್ಟೆ ಭಯ ಆಗತೈತಿ ರಾತ್ರಿ ಅಂತೂ.
ಸಪ್ರೇಟ್ ಹೌಸ್
ಸಿಕ್ಕಾಪಟ್ಟೆ ಭಯ, ನಿದ್ದಿನ ಬರವಲ್ದಾಗಿತ್ತು. ಆಮೇಲೆ ನಿದ್ದೆ ಮತ್ತೆ ನಾಲ್ಕು ಗಂಟೆಗೆ ಎದ್ದಿದ್ದೆ ನಾನು.
ಸಪ್ರೇಟ್ ಹೌಸ್ ಅಂತ ಹೇಳಿದ್ದೆಲ್ಲ, ಅದಕ್ಕೆ ಸಪ್ರೇಟ್ ಹೌಸ್ ಇದು ಬುಕ್ ಮಾಡಿದ್ದಿತ್ತು ನೋಡಿ.
ಸರಿ,
ಹ್ಮ್ ಆದ್ರೆ ಎಲ್ಲ ಜಾಯಿಂಟ್ ಜಾಯಿಂಟ್ ಆಗಿರ್ಬೇಕು ಒಂದ್ ಸ್ವಲ್ಪ ಹಿಂಗ.
ಅದು ಕಾಗಿನ ಹೌಸ್, ಆಮೇಲೆ ಬೂಟಿನ ಹೌಸ್.
ಅಷ್ಟು ದೂರ ಅಲ್ಲಿ ಅದ ನೋಡು ರೂಮ್ಸ್, ಅಲ್ಲಿ ಕಾಣುತ್ತಾವಲ್ಲ. ಹ್ಮ್
ಸರಿ, ಅದು ಬೂಟಿನ ಹೌಸ್, ಕಾಗಿನ ಹೌಸ್, ಅದು ಗೊತ್ತಾದ.
ಹ್ಞೂ, ಈಗ ಅದು ಆ ಕಡೆ ಸ್ವಲ್ಪ ಅಲ್ಲಿ ಮಾರ್ಗನ್ ಹೌಸ್ ನೋಡ್ಕೊಂಬಂದಿರ್ತದೆ, ಓಲ್ಡ್ ಮಾರ್ಗನ್ ಹೌಸ್ ಹೆಂಗೆ ಕಾಣಿಸ್ತಂತೆ ಹೇಳಪ್ಪ.
ಅವನೇನೋ ಮಾತಾಡ್ತಾನಂತ ಕೇಳು. ಹ್ಮ್
ಕಾಗಿನ ಸೌಂಡು, ಬೂಟಿನ ಸೌಂಡ್.
ಹೌದಪ್ಪ, ಹೌದು.
ಆಮೇಲೆ ಅದು ಬೂಟಿಗೆ ನಮ್ಮ ಹಾಕಂಗಿಲ್ಲ, ಹಂಗ ಓಡ್ ಬಂದ್ಬಿಡ್ತೈತೆ. ಆ ಓಡ್ ಬಂದು ಆಮೇಲೆ ಮನೆಗೆ ಹೋಗ್ಬಿಡ್ತೈತೆ. ಏನಾರು ಬಂದ್ರ, ಪೊಲೀಸ್ಗೆ ಲಕ್ಷ ಬಂದ್ರ
ಹ್ಮ್ ನೀರ್ ಕುಡಿ.
ನೀ ನೀರು ಕುಡಿಯಪ್ಪ.
ಹಂಗಂದ್ರ ಬರ್ತೈತೆ ಹಂಗ.
ಹ್ಞೂ,
ನಮ್ಮ ಮನ್ಯಾಗ ಬರ್ತೈತೆ. ಈ ಈ ತರ ಹೋಲ್ ಇರ್ತೈತಿ, ಅದ್ರ ಹಾಗೆ ಬರ್ತೈತಿ.
ಹ್ಞೂ ಹ್ಞೂ ಇಲ್ಲ, natural beauty, nature
ಆಮೇಲೆ ಮ್ಯಾಲಿಂದ ಬರ್ತೈತಿ.
ನಿನ್ ಡ್ರೆಸ್ choice ಅಂದ್ರೆ ಭಾರಿ ಚೆನ್ನಾಗೈತ್ಲೆ.
beauty, nature beauty ನೋಡ್ಲೆ ಅಲ್ಲಿ, ನೇಚರ್ ಬ್ಯೂಟಿ ಹೆಂಗಂತ.
ಅದ ಇಲ್ಲಿ ಆದ್ರ ಆ ಕಡೆ ಇರೋದೆಲ್ಲ ಬೆಟ್ಟ, ಅದು ಬೆಟ್ಟ ಹಿಂಗ್ ಕೆಳಗೈತಿ, ಆದ್ರೆ ಏನೋ ಒಂಥರ ನದಿ ಟೈಪ್ ಕಣಂಗ್ ಕಾಣಿಸುತ್ತೆ.
ಈ ಕಡೆ ಇಲ್ಲಿ ಸನ್ ರೈಸ್ ಗಿನ್ ರೈಸ್ ನೋಡ್ತಿರ್ತಾರೆ ಅವರೆಲ್ಲ. ಎದ್ದು ಹೋಗ್ಯಾರನೇನು ಹೋಗಿರ್ಬ ಅನ್ಸತ್ತಾರೆ ಅಲ್ಲೇ
ಅವನು ಎದ್ದು ಫೋನ್ ಮಾಡಿದ್ದ, ದೇವಸ್ ಫೋನ್ ಮಾಡಿದ್ದ, ನೀ ಬಾತ್ರೂಮಿಗೆ ಹೋಗಿದ್ದಲ್ಲ.
ಅವರೆಲ್ಲ ಹೋಗಿರ್ಬೇಕು.
ಇಲ್ಲ, ಅವನು ವಾಕ್ ಮಾಡಕ್ ಹೋಗ್ಯಾನಂತ,
ಆ ಕಡೆ ಇದೆ ಇದು ಪ್ರಾಪರ್ಟಿ ಅಡ್ಡಾಡ್ತಿರ್ತಾರೆ.
ಅಡ್ಡಾಡಕ್ ಹೋಗ್ಯಾನಂತ.
ಆ ಕಡೆ ಹೋಗ್ಬಿಡೋಣ ನಡ್ರಿ, ಪಡೋಟೆ ಹೋಗಿ ಬಂದ್ರೆ ನಾವು
ಹ್ಮ್
ನಾನು ಬರ್ತೇನೆ.
ಆಗತ್ತೆ. ನೀರು ಕುಡಿ, ನೀರು ಕುಡಿ ನಡಿ.
ಹಾಂ, ಇವತ್ತು ನಾವೆಲ್ಲಿ ಗ್ಯಾಂಗ್ಟಾಕಿಗೆ ಹೋಗೋದಲ್ಲ?
ಇವತ್ತು ಗ್ಯಾಂಗ್ಟಾಕ್ ಹೋಗೋದು ಫಸ್ಟ್. ಇಲ್ಲಾಂದ್ರೆ ಕಾಲಿಂಪಾಂಗ್ದೊಳಗೆ ಅದು ಮೊನೆಸ್ಟ್ ಎಲ್ಲ ನೋಡ್ಕೊಂಬಿಟ್ಟು ಆಮೇಲೆ ಡೇಲೋ ಪಾರ್ಕ್ ನೋಡಿಕೊಂಡು ಅಲ್ಲಿಂದ ಮೊನೆಸ್ಟ್ ಇದು ಗ್ಯಾಂಗ್ಟಾಕಿಗೆ ಹೋಗೋದು.
ಇವತ್ತು ಗ್ಯಾಂಗ್ಟಾಕ್ ಹೋಗೋದು. ಹ್ಮ್ ಹಾಂ ಹ್ಞೂ ಗ್ಯಾಂಗ್ಟಾಕ್ ಗ್ಯಾಂಗ್ಟಾಕಿಗೆ ಹೋಗೋದು.
ಆ್ಯಕ್ಚುಲಿ ನಮ್ದು ಲೇಟ್ ಆತ್ಲ, ನೀನೇ ನೋಡ್ಬೇಕತ್ತೀವಲ್ಲ, ನೋಡೋಕ್ಕೆ ಆಗಲಿಲ್ಲ.
ಹ್ಞೂ
ಅದಕ್ಕೆ ಗ್ಯಾಂಗ್ಟಾಕ್ ಹೋಗೋದು, ಆಮೇಲೆ ನಾಥುಲಾ ಪಾಸು ಅವೆಲ್ಲ ಐತಿ ಪ್ಲ್ಯಾನ್ ಒಳಗೆ.
ಹ್ಞೂ ಈಗ ಜಸ್ಟ್ ರೆಡಿಯಾಗಿ ಇದು ಏನು ಪ್ರಾಪರ್ಟಿ ಏನೈತಲ್ಲ, ಇದು ಹೋಟೆಲಿಂದ ನೋಡ್ಕೊಂಡು ಬಂದ್ಬಿಡೋಣ.
ಹ್ಞೂ
ಹ್ಞೂ ಸರಿ, ಮತ್ತೆ ಸಿಗ್ತೇನೆ, ಬಾಯ್.
ಇದು ಅವ್ರ ಮನೆ, ಇದು ನಮ್ಮ ಮನೆ.
ಹ್ಞೂ
ಫುಲ್ ಇದು ಕೆಸರು ಡ್ಯಾಡಿ, ಫುಲ್ ಇದು ಕೆಸರಾಗ್ಬಿಟ್ಟೈತೆ ಮಳೆ ಬಂದ ತಕ್ಷಣ.
ಹ್ಞೂ ಇಲ್ಲಿ ಮಳೆಯಾಗಿ ಕೆಸರಾಗಿತ್ತು.
ಹ್ಮ್ ಮತ್ತೆ
ಗಾಡಿ ಚಾಬಿ ತಗೊಂಡೆ, ಈಗ ಬರಂಗಿಲ್ಲ.
ಹಾಂ ತೊಗೊಂಡಿನ.
ಮಮ್ಮಿ, ಅಲ್ಲಿ ಒಂದು ಫ್ಲವರ್ ಇಡ್ತೀನಿ. ಮಮ್ಮಿ, ಅಲ್ಲಿ ಒಂದು ಫ್ಲವರ್ ಇಡ್ತೀನಿ, ತಗೊಂಡು
ಹಾಂ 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 ಇಡಿ ಚಾಬಿ ಚಾಬಿ ಇಡು, ಆಮೇಲೆ ತಗೊಂತೀನಿ.
ಮತ್ತೆ ಒಂಗೈತದೆ.
ವಾವ್, ಕಿತ್ನಾ ಸುಂದರ್ ಹೇ.
ಮಮ್ಮಿ, ಸ್ಮಾಲ್ ಸ್ಮಾಲ್ ಬೆಳೀತಾವ. ಇದು ಬಿಗ್ ಬಿಗ್.
ಈ ಥರ ಇದ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತಲ್ಲ ಒಂದ್ಸತ ಹೊರಗೆ ಹೋಗಿ ಬಂದ್ರೆ.
ಮಮ್ಮಿ,
ಹ್ಞೂ
ಹ್ಞೂ
ಇದು ಸ್ಮಾಲ್ ಸ್ಮಾಲ್ ಆಗ್ತಾವ, ಇದು ಬಿಗ್ ಬಿಗ್ ಆಗ್ತಾವ.
ಹ್ಞೂ ಬಾ, ಅವನಿಗೇನು ಫೋನ್ ಮಾಡ್ಬಿಡು ಬಾ ಅಲ್ಲಿ.
ಹಂಗೆ ಆಚರಿಸ್ತೀರಿ.
ಮಮ್ಮಿ, ಡ್ಯಾಡಿ,
ಹ್ಞೂ
हाँ गए थे क्या मरण हाउस गए थे?
ಮಮ್ಮಿ, ಎಲ್ಲ ಕಲ
ಹ್ಞೂ ಟೋಪಿ ಏನು ಬೇಡ.
हाँ देखा तो।
ಇದು ರಾತ್ರಿ ಮಾಡಿಲ್ಲ ನೋಡು ಒಂದ್ಸತ.
हाँ जा रहे उधर से। क्या सो गए क्या फिर से तुम?
ಯಾವ ಕಡೆ ಹೋಗೋದು?
ಪಪ್ಪಿ
ये वाला ये इधर वाला
ಹಿಂದಿಂದ ಬರ್ತೈತೆ.
ना कल मुक्त तो ऑलरेडी है तो पता है, तो इधर ही है पास में अभी वो ये है
ಇಲ್ಲೆಲ್ಲ ಅಡ್ಡಾಡ್ಬೋದಲ್ಲ, ಈ ಕಡೆ ಎಲ್ಲ ಹೌಸ್ ಅದಾವ.
डुरापिन व्यू पॉइंट नहीं रे, डुरापिन व्यू पॉइंट तो देख के आए ना हम लोग कल। हाँ वही वाला था। ये तो ये तो डुरपिन मोनेस्ट्री देखना अभी। हाँ डुरापिन व्यू पॉइंट जो कल जो गए थे ना हम लोग जो है इसका
ಏ ನಡಿ, ಎಲ್ಲಿ ಹೋಗೋದು? ಯಾವ ಕಡೆ ಹೋಗ್ಬೇಕ್ರಿ? ಹೇಳಿದ್ರೆ ಹೇಳಿ ಹೋಗೋದು,
ಇಲ್ಲಿ ನಾವು ಕೇಳ್ತೀನಿ ಸರ್.
ಕೇಳಿ ಒಂದೆ.
ಇದು ಕೇಳೋರಿಗೆ. ಹಾಂ ಅರೆ.
ನಾವೀಗ ಬೆಳಗ್ಗೆ ಎದ್ದುಬಿಟ್ಟು ಟೀ ಗೀ ಎಲ್ಲ ಕುಡಿದು ಈಗ ಮಾರ್ಗನ್ ಹೌಸ್ ಏನು ಹಳೇದೇನಿದೆ ಅಲ್ಲ, ಅಂದರೆ ಬ್ರಿಟಿಷರ ಕಾಲದಲ್ಲಿ ಏನೋ ಕಟ್ಟಿಸಿದ್ರಂತವ, ಸೊ ಆ ಹೌಸನ್ನು ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಈ ರೀತಿ ಒಂದು ಬೆಟ್ಟದಲ್ಲಿ ಈ ರೀತಿ ಪುಟ್ಟ ಪುಟ್ಟ ಮನೆ ಥರನ ಕಟ್ಟಿಸ್ಬಿಟ್ಟು ಅದನ್ನು ಸಪ್ರೇಟಾಗಿ ರೂಮ್ನ ಮಾಡಿ ಕೊಟ್ಟಿದ್ದಾರೆ. ತುಂಬ ಸಾಕಷ್ಟು ರೂಮ್ಸ್ ಎಲ್ಲ ಇದ್ದಾವೆ ಇಲ್ಲಿ. ಆದರೆ ನಾವು ನೈಟ್ ಬಂದಿರೋದ್ರಿಂದ ನಮಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ನಾನಂತೂ ಸಿಕ್ಕಾಪಟ್ಟೆ ಭಯ ಪಟ್ಬಿಟ್ಟಿದ್ದೆ. ಯಾಕಂದರೆ ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಾರಲ್ವ, ಸೊ ಅವರು ನಮಗೇನು ಹೇಳಿದರು ಅಂದರೆ, ಇಲ್ಲಿ ಏನೋ ದೆವ್ವ ಇದೆ, ರಾತ್ರಿ ಎಲ್ಲ ಏನೋ ಸೌಂಡ್ ಮಾಡುತ್ತೆ, ಅದು ಚೆನ್ನಾಗಿರುತ್ತೆ ಕೇಳಲಿಕ್ಕೆ ಅಂತ ಹೇಳಿ ನನಗೂ ಮತ್ತು ನನ್ನ ಫ್ರೆಂಡ್ ಇದ್ದಾಳಲ್ವ, ಸೊ ನಮಗಿಬ್ರಿಗೂ ಹೆದರಿಸಿಬಿಟ್ಟಿದ್ರು. ನನಗೆ ರಾತ್ರಿ ಸಿಕ್ಕಾಪಟ್ಟೆ ಹೆದರಿ ನಿದ್ದೆನೇ ಮಾಡಿಲ್ಲ ನಾನು, ಸಿಕ್ಕಾಪಟ್ಟೆ ಹೆದರಿಬಿಟ್ಟಿದ್ದೆ. ಅದು ಬೇರೆ ಇದು ಜಂಗಲಲ್ಲಿ ಇರೋದ್ರಿಂದ ಈ ಕಪ್ಪೆಗಳು ಆಮೇಲೆ ಏನಾದರೂ ಹುಳ ಎಲ್ಲ ಸೌಂಡ್ ಮಾಡ್ತಾ ಇರ್ತಾವಲ್ಲ, ಸೊ ಆ ಸೌಂಡಿಗೂ ಸಹ ನಾನು ಭಯ ಪಡ್ತಾ ಇದ್ದೆ. ನಿದ್ದೆನೇ ಮಾಡಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಭಯ ಅಂತ ಅನ್ನಿಸ್ತಾ ಇತ್ತು. ಅದು ಬೇರೆ ಇವರು ನಾವು ನಾ ಒಂದು ಎರಡು ಗಂಟೆ ಹಿಂಗೆ ಎದ್ದುಬಿಟ್ಟು ನಾವು ಆಮೇಲೆ ನೋಡ್ಲಿಕ್ಕೆ ಹೋಗ್ತೀವಿ ಮಾರ್ಗನ್ ಹೌಸ್ ಏನು ಹಳೇದೇನಿದೆ ಅಲ್ವಾ, ಅಲ್ಲಿ ಹೋಗಬೇಕು, ನೋಡಬೇಕು ಯಾವ ರೀತಿ ಸೌಂಡ್ ಆಗುತ್ತೆ ಹಾಗೆ ಹಿಂಗೆ ಅಂತ ನಮ್ಮ ಫ್ರೆಂಡ್, ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಹೇಳಿದ್ರಲ್ವ, ಅದೆಲ್ಲ ಸೇರಿ ಅವಳು ನಿದ್ದೆ ಮಾಡಿರಲಿಲ್ಲಂತೆ, ನಾನು ನಿದ್ದೆ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಹೆದರಿದ್ವಿ ನಾವು. ಈಗ ಬೆಳಗ್ಗೆ ಎದ್ದು ಹಾಗೆ ಒಂದು ವಾಕ್ ನೋಡಿಕೊಂಡು ಈ ರೀತಿಯಾಗಿರುವಂಥ ನಮ್ಮ ಪರಿಸರ ಏನಿದೆ ಅಲ್ವಾ ಅದನ್ನು ಎಂಜಾಯ್ ಮಾಡ್ತಾ ಹಾಗೆ ಹಳೆ ಮಾರ್ಗನ್ ಹೌಸ್ನ ನೋಡ್ಕೊಂಡು ಬಂದ್ರಾಯಿತು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇನ್ನು ಮಾರ್ಗನ್ ಹೌಸ್ ಬಗ್ಗೆ ನಾನು ಏನಾದರೂ ಹೇಳಬೇಕು ಅಂತಂದರೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಅದ್ರ ಬಗ್ಗೆ ನಾನು ಇಲ್ಲಿ ಹೇಳ್ತೀನಿ. ಇದು ಹತ್ತೊಂಬತ್ತು ನೂರ ಮೂವತ್ತರ ದಶಕದಲ್ಲಿ ಬ್ರಿಟಿಷರ ಕಾಲದಲ್ಲಿ ಏನೋ ಕಟ್ಟಿಸಿದಾರಂತೆ. ಹಾಗೆ ಇದು ದುರ್ಪಿನ್ ಬೆಟ್ಟಗಳ ಮಧ್ಯದಲ್ಲಿ ಮೇಲೆ ಇದನ್ನು ಕಟ್ಟಿಸಿದ್ದಾರೆ. ಅಂದರೆ ಸುತ್ತಲೂ ಬೆಟ್ಟ ಇದೆ, ಹಾಗೆ ಸುತ್ತಮುತ್ತ ಕಾಡೆಲ್ಲ ಕಾಣಿಸುತ್ತೆ, ಅದ್ರ ಮಧ್ಯೆ ಕಟ್ಟಿಸಿದ್ದಾರೆ. ಮಾರ್ಗನ್ ಅಂತ ಒಂದು ಫಾರಿನ್ ಅಂದರೆ ಬ್ರಿಟಿಷರ ಬ್ರಿಟಿಷರಲ್ಲಿ ಮಾರ್ಗನ್ ಅಂತ ಒಂದು ದಂಪತಿಗಳಿದ್ರಂತೆ. ಸೊ ಅವರು ದಂಪತಿಗಳು ಈ ಹೌಸನ್ನು ಬೇಸಿಗೆ ರಜಕ್ಕೆ ಬಂದು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ರು, ಅವ್ರಿಗೋಸ್ಕರ ಕಟ್ಟಿಸಿದಾರಂತೆ. ಅದಾದ ನಂತರ ಅವರು ತೀರ್ಕೊಂಡ ನಂತರ ಸ್ವತಂತ್ರ ಭಾರತ ಅಂತ ಭಾರತಕ್ಕೆ ಸ್ವತಂತ್ರ ಆದ ನಂತರ ಇದನ್ನು ಗೌರ್ಮೆಂಟ್ ಪ್ರಾಪರ್ಟಿಯಾಗಿ ನಿರ್ಮಾಣ ಮಾಡಿದ್ರಂತೆ. ಇದಾದಮೇಲೆ ಅಲ್ಲಿ ಏನೋ ದೆವ್ವ ಇದೆ ಅಂತ ಏನೋ ಒಂದು ಫೇಕ್ ನ್ಯೂಸ್ ಅಷ್ಟೇ, ನನಗೇನು ಆ ರೀತಿ ಏನು ಅನ್ನಿಸ್ಲಿಲ್ಲ, ದೆವ್ವ ಇದೆ ಅಂತ ಏನು ಅನ್ನಿಸ್ಲಿಲ್ಲ. ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪಶ್ಚಿಮ ಬಂಗಾಳದ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದವರು ಇದನ್ನು ಹೋಟೆಲ್ ಆಗಿ ಪರಿಗಣಿಸಿದ್ದಾರೆ. ಮತ್ತು ಈ ಮಾರ್ಗನ್ ಹೌಸ್ದು ಏನು ಮಾಡಿದಾರಲ್ವ, ಫುಲ್ ಕಲ್ಲಿನಿಂದನೇ ಮಾಡಿದಾರಂತೆ. ಹಾಗೆ ಇದರ ಡೋರ್ ಕೂಡ ಕಲ್ಲಿನಲ್ಲೇ ಕೆತ್ತಿರುವಂಥ ಒಂದು ನೋಡಲಿಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಹೋಟೆಲ್ ತುಂಬ ಅಂದರೆ ತುಂಬಾ ಹಳೆಯದು. ಈ ಒಂದು ಸ್ಥಳದೊಂದಿಗೆ ಈ ಒಂದು ಸ್ಥಳದೊಂದಿಗೆ ಜೋಡಿಸಿದರೆ ಹಲವು ಭೂತಕಾಲದ ಕತೆಗಳು ಮತ್ತು ಸುಂದರ ಪ್ರಕೃತಿ ದರ್ಶನ ಈ ಸ್ಥಳವನ್ನು ಹೆಚ್ಚು ಜನಪ್ರಿಯಗೊಳಿಸುತ್ತದೆ ಅಂತ ಹೇಳಿ ಹೇಳ್ಬೋದು. ಈ ಹೋಟೆಲ್ ಹಳೆಯ ಕಾಲದ ಬ್ರಿಟಿಷರ ಬದುಕಿನ ಒಂದು ನೋಟವನ್ನು ನೀಡುತ್ತದೆ ಇಲ್ಲಿಗೆ ಬಂದು ನೋಡಿದರೆ ಅಂತ ಅಂತ ಅನಿಸುತ್ತೆ. ನಮಗಂತೂ ಸಿಕ್ಕಾಪಟ್ಟೆ ನಾವು ಎಂಜಾಯ್ ಮಾಡಿದ್ವಿ. ಸೊ ಸಖತ್ತಾಗಿ ಅನ್ನಿಸ್ತು. ನಿಮಗೂ ಕೂಡ ಹಾಗೆ ವಿಡಿಯೋ ನೋಡಿ ನಿಮಗೂ ಕೂಡ ಖುಷಿ ಆಗಿದೆ, ನೀವು ಕೂಡ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಸೊ ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಸೊ ಅದೇ ಮಾರ್ಗನ್ ಹೌಸು. ಇಲ್ಲಿ ತೋರಿಸ್ತೇನೆ ನಿಮಗೆ. ಒಳಗಡೆ ವಿಡಿಯೋ ಅಲೋ ಮಾಡಲಿಕ್ಕೆ ವಿಡಿಯೋ ಮಾಡಲಿಕ್ಕೆ ಅಲೋ ಇಲ್ಲಂತೆ. ಸೊ ನಾನು ಹೊರಗಡೆಯಿಂದಾನೇ ಇದನ್ನು ವಿಡಿಯೋನ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
ಇದು ಓಲ್ಡ್ ಹೌಸ್, ಇದನ್ನ ರಿಪೇರಿ ಮಾಡ್ತಾರೆ ಈಗ ಅವ್ರು. ಅದಕ್ಕೆ ಹಿಂಗಾಗಿ ಬಂದ್ ಮಾಡಿ ನಾವು ಇದ್ರ ಫಸ್ಟಿಗೆ ಬುಕ್ ಮಾಡ್ಕೊತಿದ್ವಿ ಇದ್ರಾಗ.
ಹ್ಮ್ ದೆವ್ವ
ಆದ್ರೆ ಬುಕ್ಕಿಂಗ್ ಕಾಣಿಸಲ್ದೈತೆ, ಎಲ್ಲ ಫುಲ್ ಫುಲ್ ಅಂತ ತೋರ್ಸೈತಾ
ಅಲ್ಲ, ದೆವ್ವಂದ ಹೌದಿಲ್ಲ ಇದ ದೆವ್ವ ಇರೋದು.
ಹೇಳ್ತಾರ. ದೇವ್ ಅಂತ ದೇವ್ ಹಂಗ ಇದ್ರಾಗ ಸೌಂಡ್ ಬರ್ತೈತೆ ಹಂಗೆ ಅಂತ. ಇದು ಎಲ್ಲ ಗಿಡ ಎಲ್ಲ ಹೆಂಗೆ ಬೆಳ್ದಾವ ನೋಡ ಅದಕ್ಕೆ, ಅವೆಲ್ಲ ಹಿಂಗೆಲ್ಲ ಗ್ರಾಸ್ ಎಲ್ಲ ಬೆಳೆದಾವಲ್ಲ, ಇದನ್ನೆಲ್ಲ ನೋಡಿ ಜನ ಇದನ್ನ ಬುಕ್ ಮಾಡ್ತಿದ್ರೆ ಇದು ಮಸ್ತ್ ಕಾಣ್ತಿತ್ತು ಅವಾಗ.
ಹ್ಮ್
ಒಳಗೆಲ್ಲ ಎಂಟ್ರಿ ಇರ್ಬೇಕು. ಈಗ ಸ್ವಲ್ಪ ರಿಪೇರಿ ಮಾಡ್ತಾರೆ, ಜಾಸ್ತಿ ಇದಾಗಿರ್ಬೇಕು. ಮಳೆ ಮಳೆ ನೀರೆಲ್ಲ ಬರ್ತಿತ್ತು. ನಾನು ಬ್ರಿಟಿಷ್ ಟೈಮ್ನಾಗ ಕಟ್ಟಿದ್ದೆ ಇದು, ಭಾಳ ಹಳೇದಿದು. ಎಲ್ಲ ಲೈಕ್ ಮಾಡಿ ಬುಕ್ ಮಾಡ್ತಿದ್ರು ಅವಾಗ ಪ್ರಾಪರ್ಟಿ.
ಹ್ಮ್
ಮತ್ತೆ ಎಲ್ಲಿ ಮಾಡ್ಬೇಕು?
ಎದಕ್ ಬುಕ್ ಮಾಡ್ತಿದ್ರು?
ಮತ್ತೆ ಇಲ್ಲಿ ಜಾಗ ಏನೋ ಇಲ್ಲ.
ದೆವ್ವನ ಹತ್ರ ಕಾಟ ಕೊ ದೆವ್ವ ಕಾಟ ಕೊಡುತ್ತಾನೆ ಬಂದ್ರ.
ಹಾಂ ಸರಿ,
ಬಡಿತಿ ಬಡಿತಿ.
ಇದು
ಇದ ನೋಡ್ರಿ ಮಾರ್ಗನ್ ಹೌಸ್. ಕೋಳಿ ಕೋಳಿ ಹೌಸ್ ಅಲ್ಲ,
ಮಾರ್ಗನ್ ಹೌಸ್.
Morgan house. ಆ ಕಡೆ ಏನೇನ ಐತಿನ?
ಇದು ವೆಸ್ಟ್ ಬೆಂಗಾಲ್ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಕಟ್ಸಿರೋದು ಅವಾಗ ಬ್ರಿಟಿಷ್ ಟೈಮ್ ಒಳಗೆ. ಹಳೇದಿದೆ ಫುಲ್.
ಹ್ಮ್ ಬಾ.
ಮಮ್ಮಿ, ನಾ ನಾನು ದೇವರ
ಹ್ಮ್
ಇದ್ರ ಬಗ್ಗೆ ನಾವು ಅಂದ್ರೆ ಓದಿಲ್ಲ, ಯಾವಾಗ ಎಷ್ಟು ಎಷ್ಟನೇ ಇಸ್ವಿ ಏನಂತೆ ಅನ್ನೋ ಹೇಳಿ ಹೇಳ್ಬೋದು ಅಷ್ಟೆ.
ಆ ಮಾಡಕ್ ಬರ್ತೈತ್ ಬಾ, ಆಮೇಲೆ ನಾ ಮಾಡ್ತೇನಂತೆ.
ಮಮ್ಮಿ
ಅಲ್ಲ, ಈಗ ಹೊರಗಡೆ ಹೋಗಿ ಹೊರಗಡೆಯಿಂದ ಒಂದ್ಸತ ಬಂದ್ರ ಇದು ಹೋಟೆಲ್ ನಾವ್ ಮಾಡಿದ್ದ.
ಮಮ್ಮಿ
ಹ್ಮ್ ಬಾಲ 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 ಬೇಕು.
ಇಲ್ಲೇ ಇದು ಇಷ್ಟ ಮುಗಿತಿಲ್ಲೇ.
ಅಲ್ಲ, ಹಿಂಗೋಗಿ ಹಿಂಗ್ ರಸ್ತೆದಿಂದ ಹಂಗ ಎಂಟ್ರಿ ಹೊಡ್ಯಾನಂತ.
ಎಲ್ಲಿ ರಸ್ತೆಯಿಂದ?
ಇಲ್ಲ ಐತಿ ಗೇಟ್.
ಅಲ್ಲ, ರಸ್ತೆಯಿಂದ ಅಲ್ಲಿ ಹೋಗೋದಲ್ಲ, ಇದು ಇಲ್ಲಿಂದ ಬರ್ತೈತಲ್ಲ
ಅಲ್ಲ, ಈ ಈ ರಸ್ತೆ ಮೇನ್ ರಸ್ತೆ ಅದು.
ಗಾಡಿ ತೊಗೊಂಬಂದಿಲ್ಲ ಅದು. ಅದೆಲ್ಲ ಇದದು ಇಲ್ಲಿ ನಮ್ಗೆ ಕಾಣಿಸ್ತಿಲ್ಲ ಅದು ರಸ್ತೆನ ಅದು.
ಇದ ರಸ್ತೆನ ಅಲ್ಲಿ ಇರೋದು.
ಅದಲ್ಲ
ಹ್ಮ್, ಬಾ ಹೋಗೋಣ ಮತ್ತೆ. ಏನಿಲ್ಲ ಅಲ್ಲಿ ಇಲ್ಲಿ ಏನೇನ ಕಾಣ.
ಅದೆಲ್ಲ ಅನ್ಸುತ್ತೆ.
ಈ ಹೋಟೆಲ್ ಒಳಗಡೆ ಬಂದಿದ್ವಿ ನಾವು, ಕಟ್ತಾ ಇದ್ದಾರಲ್ವ, ಇಲ್ಲಿ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತಂದರು. ಬೈ ಮಿಸ್ಟೇಕ್ ಆಗಿ ನನ್ನ ಕಡೆಯಿಂದ ಕ್ಯಾಮ್ರಾ ಆನ್ ಆಗಿತ್ತು. ಸೊ ಇಷ್ಟೇ ವಿಡಿಯೋ ಸಿಕ್ಕಿರೋದು ಒಳಗಡೆದು.
ತಲಾಗ್ ಬಿದ್ದಿದ್ದಿಲ್ಲ ಅದು, ಪ್ಲಾಂಟ್ ಮೇಲೆ ಇತ್ತು. ಡ್ಯಾಡಿ, ನಾ ಸಖತ್ತ ಪ್ಲಾಂಟ್ ತಂದೀನಿ.
ಹ್ಞೂ ಚಲೋ. ದೇ ಇಲ್ಲೇ ಐತಿ ಬೋ ನಮ್ದು ಬರೋದು ಗೇಟ್. ಅಲ್ಲಿಂದ ಬಂದ್ರೆ ಆತು, ಒಂದು ವಿಡಿಯೋ ಮಾಡ್ಕೊಂಡ್ರೆ ಆತು. ಇದ್ರ ಚಂದ ಕುಂದ್ರು.
ಇಲ್ಲ ನೋಡು.
ಹ್ಞೂ ಬಾ.
ಹ್ಞೂ ಹಾಂ, ಇದು ಅದ ತಸಿಡಿಂಗ್ ಟೂರಿಸಮ್ ಪ್ರಾಪರ್ಟಿ ಕಾಲಿಂಪಾಂಗ್ ವೆಸ್ಟ್ ಬೆಂಗಾಲ್ದು ಟೂರಿಸಮ್ದಿದು.
ಕಾಲಿಂಪಾಂಗ್.
ಇದೇನಿದೆ ಮಾರ್ಗನ್ ಹೌಸ್ ಅಂತೆ. ನಾವು ಇದನ್ನ ಮಾರ್ಗನ್ ಹೌಸ್ ಕಾಟೇಜ್ ಅಂತಾರೆ ಇದಕ್ಕೆ.
ಹಾಂ,
ಅದಲ್ಲೇ ಹೊಸ ಹಳೆದನ್ನ ಅದು ಹೊಸ ಕಟ್ಟತ್ತಾರಲ್ಲ, ಹಾಗಾಗಿ ಇವು ಅವರು ಇವು ಈ ಕಡೆ ಅಲ್ಲಿ ಲಾಸ್ಟ್ ಐತಲ್ಲ ಅದು ಆ ಕಡೆ ಇರೋದು
ನಾವು ನಿನ್ನೆ ನೈಟ್ ಬಂದ್ವಿ. ನೈಟ್ ವಿಡಿಯೋ ಮಾಡೋಕೆ ಇವೆಲ್ಲ ಹೌಸ್ ಏನು ಕಾಣ್ತಿರ್ಲಿಲ್ಲ, ಬರೀ ಲೈಟ್ ಅಷ್ಟೇ ಇತ್ತು. ಅಲ್ಲಿ ಕಾಣ್ತಾ ಇದಲ್ಲ ಅದೇ ನಮ್ಮ ರೂಮು. ನಾ ಕಾಣತ್ತನಿಲ್ಲ, ಇಲ್ಲಿ ಕಾಣತ್ತದಲ್ಲ ಅದು ನಮ್ಮ ರೂಮು. ಇಲ್ಲಿ ನಮ್ಮ ಫ್ರೆಂಡ್ ಬಂದು ನಮ್ಮ ಜೊತೆ ಬಂದಲ್ಲ ಅವ್ರದ್ದು. ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ರೂಮ್ಸ್ ಅದಾವೆ, ಕಾಣಲ್ಲ ಆದ್ರೆ ಹತ್ರ ಹೋದೋದ್ರ ಅಷ್ಟೇ ಕಾಣಿಸುತ್ತೆ. ಇದು ಕ್ಯಾಂಟೀನ್, ಅದು ರೆಸ್ ರೆಸ್ಟೋರೆಂಟ್ ಐತಿ ಮತ್ತು ಆಫೀಸ್ ಐತಿ ಅಲ್ಲಿ. ಫುಲ್ ಅಡ್ಡಾಡಿ ವಾಕಿಂಗ್ ಎಲ್ಲ ಮಾಡ್ಬೋದು. ಇನ್ನೊಂದು ಮಾರ್ಗನ್ ಹೌಸ್ ಐತಿ, ಅಲ್ಲಿ ಒಂದು ಸ್ವಲ್ಪ ತೋರಿಸ್ಬೋದು.
ಹಳೆ ಮಾರ್ಗನ್ ಹೌಸ್. ಹ್ಞೂ ನೋಡ್ಬೇಕು ಶೋ
ಬಂದಾಗೈತಿ, ಜಸ್ಟ್ ವಿಡಿಯೋ ಮಾಡೋದು. ಇದೇ ಟೈಪ್ ಏನೋ ಒಂಥರ ಸೌಂಡ್
ಗೇಟ್ ಬಂದಿದೆ ಅಷ್ಟೇ ಇಲ್ಲಿ. ಹ್ಞೂ ನೋಡಪ್ಪಲ್ಲೇ ಇಲ್ಲಿ ನೋಡಪ್ಪ, Morgan house tourism property
ಇದು ಗಲ್ಫಾ.
Gulpha view point ಅದು. ಹ್ಞೂ ಇಲ್ಲಿಂದ ಫುಲ್ ಎಲ್ಲ ಕಾಣಿಸ್ತದೆ. ಅಲ್ಲೇ ವ್ಯೂ ಪಾಯಿಂಟ್ ಇತ್ತಲ್ಲ, ಅಲ್ಲಿ ಹೋಗಿ ನೋಡಿದ್ರೆ ಫುಲ್ ಎಲ್ಲ ಆ ಕಡೆ ಎಲ್ಲ ಕಾಣಿಸ್ತದೆ.
ಆದ್ರೆ ಇಲ್ಲಿಂದ ಎಷ್ಟು ಸಿ ಬ್ಯೂಟಿಫುಲ್ ಕಾಣತೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣತೈತಿ. ಜಸ್ಟ್ ಇಲ್ಲಿಂದನೇ ನೋಡ್ಬೋದು ಅಷ್ಟೇ. ಏನು ಸಖತ್ತ ಕಾಣತೈತಲ್ಲ. ಆದ್ರೆ ಎಲ್ಲರೂ ಜನ ನಮ್ದನ್ನ ನಾವ ಹಾಳು ಮಾಡ್
ಡ್ಯಾಡಿ, ನಂಗೆ ತೋರ್ಸು.
ಹಂಗೆ
ಅಲ್ಲ ನಮ್ದು ನಾವ ಹಾಳು ಮಾಡ್ಕೊಂತೀವಿ. ಜಾಸ್ತಿ ಪ್ಲಾಸ್ಟಿಕ್ ಯೂಸ್ ಮಾಡಿ ಮಾಡಿ ಪರಿಸರ ಹಾನಿ ಮಾಡಿಬಿಡ್ತೇವೆ. ಮತ್ತು ನಮ್ಗೆ ಏನೂ ಸಿಗಂಗಿಲ್ಲ ನೋಡಕ್ಕೆ. ಇಷ್ಟು ಚೆನ್ನಾಗಿರೋ ನೋಡ್ವಿ ಇವೆಲ್ಲ ನಮಗೆ ನೋಡಕ್ಕೆ ಸಿಗಲೇ ಇಲ್ಲ. ಎಲ್ಲ ನಾವು ಮಾಡಿದ್ದ ತಾನೆ.
ಅಲ್ಲ ಆ ರೀತಿ ಮಾಡೋದಕ್ಕೆ ಎಲ್ಲ ಬಂದ್ ಮಾಡ್ಯಾರ.
ಇಲ್ಲ ಐತೆ ನೋಡಿ ಇಲ್ಲಿ water side view point.
mummy, ಆಲೂಗಡ್ಡೆ.
Water shed view point.
ಅಲ್ಲ ಇದು ಪತ್ತರ್ ಪತ್ತರ್ ಇದು ಅಲೂನಿ.
ಕಲ್ಲ.
ಹ್ಞೂ
ಹ್ಞೂ water shed view nineteen seventy three ಒಳಗೆ ಇನಾಗ್ರೇಟ್ ಮಾಡಿದ್ದೆ.
ಹ್ಞೂ ಇಲ್ಲಿ ಒಂದು ಫೋಟೋ ತೆಗಿ ಖುಷಿ, ಒಂದು ಸಿಂಬಲ್ ಹತ್ರ ನಿಂತ್ಕೊ, ಲೈನ್ ಹತ್ರ ನಿಂತ್ಕೊ ಫೋಟೋ ತೆಗಿತೈತೆ ಡ್ಯಾಡಿ.
ಇಲ್ಲೇ ಇಲ್ಲೇ ಇಲ್ಲೇ.
ಹ್ಞೂ ಈ ಕಡೆ ನಮ್ಮ ಈ ಆರ ಮೇಲೆ ಹತ್ಬಾರ್ದು, ತುಳಿಬಾರ್ದು, ಜಸ್ಟ್ ನೋಡು ಇಲ್ಲಿ ನಿಂತ್ಕೊ.
ಈ ಕಡೆ ನೋಡ, ತುಳಿಬಾರ್ದು ಅಷ್ಟೇ. ಇಲ್ಲಿ ನೋಡಿ, ಜಸ್ಟ್ ನೋಡಿ.
ಅದು ಇದಿಲ್ಲ ಜಿಂದಾನಿ ಪುತ್ಲ.
ಹ್ಞೂ ಬಾ ಬಾ ನಡ್ರಿ ಹೋಗ್ಬರ್ರಿ.
ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡೋದ್ರಿಂದ ನಾವೀಗ ತೋರಿಸಿದ್ನಲ್ವ, ಸೊ ಆ ಪ್ಲೇಸ್ ಒಳಗಡೆ ಹೋಗಲಿಕ್ಕೆ ಅಲೋ ಇರಲಿಲ್ಲ. ಸೊ ಹೊರಗಡೆಯಿಂದನೇ ನೋಡ್ಕೊಂಡ್ವಿ. ನೋಡ್ತಾ ಇದ್ದರೆ ಹೊರಗಡೆಯಿಂದ ನೋಡ್ತಾ ಇದ್ದರೆ ಒಂಥರ ಕಾಶ್ಮೀರ ಥರ ಅನ್ನಿಸ್ತಾ ಇತ್ತು. ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಒಂದು ಪ್ಲೇಸು ನೋಡಲಿಕ್ಕೆ ಆಗಲೇ ಇಲ್ಲ.
ಹ್ಞೂ
ಇದು ಕ್ಯಾಂಟೀನು ಯಾವ ರೀತಿಯಾಗಿದೆ ಅಂತ ನೀವು ನೋಡ್ಬೋದು. ತುಂಬ ಅಂದರೆ ತುಂಬಾ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ನ ಮಾಡಿದ್ದಾರೆ.
ಯಾರು ಕೀಳ್ತಾ ಇದಾರ ನೋಡಿ, ಯಾರು ಕೀಳ್ತಿಲ್ಲ.
ಮಮ್ಮಿ ಮಮ್ಮಿ ನಿಂಗಂತ ತಗೊಂಡ್ ಬರತ್ತೇನೆ.
ಹಾಂ ಸಾಕು, ಎಷ್ಟು ಕೊಡಾತಿ ಫ್ಲವರ್ಸು?
ಮಮ್ಮಿ, ಅದು ಫ್ಲವರ್ ಯಾಕೆ ತಿಂತೈತಿ?
ಯಾರು ತಿನ್ನತ್ರ ಹಂಗೆ ಬಾಯಿ ನೀವು ಒಗದೆಲ್ಲ ಹಂಗೆ ನೋಡಾತೈತೆ ಅಷ್ಟೇ ಅದು.
ನಾಯಿ
ಹ್ಞೂ
ನಾಯಿ ಕೊಲ್ಲೆ ಯಾಕೆ?
ಬೇಡ ರೀ.
ಓ
ಟ್ರಿಪ್ ಹೆಂಗೆ ಅನ್ಸತೈತಿ? ಈ ಜಾಗ ಹೆಂಗೆ ಅನ್ಸತೈತಿ? ನಾನು ನಿನ್ನೆ ಹೋಗಿದ್ದ ಜಾಗ ಈ ಜಾಗ ಎರಡೂ ತುಂಬ ಇಷ್ಟ ಆಯ್ತು.
ಇಲ್ಲ ಚಲೋ ಎಲ್ಲ. ಈಗ ಎಲ್ಲ ಈ ಕಡೆ ಇದ್ದ ಜಾಗ ಚಲೋ ಅದಾವ.
ಇಲ್ಲಿ ಬಂದ್ವಿ ಅಂದ್ರೆ ಎಲ್ಲ ಟೆನ್ಷನ್ ಎಲ್ಲ ಮರಿಬೇಕಂದ್ರೆ ಇಂತಲ್ಲಿ.
ನಾವು ಬರ್ಬೇಕು ಬರ್ಬೇಕಂತಂದು ಈ ಕಡೆ ಅಂದ್ರೆ ಭಾಳ ದಿವಸದಿಂದ ಬರ್ಬೇಕು ಅನ್ಕೊಂಡಿದ್ದು ಬಂದಿರಲಿಲ್ಲ.
ಹ್ಞೂ ಭಾಳ ದಿನ ಅಲ್ಲ, ಭಾಳ ವರ್ಷ.
ಯಾಕಂದ್ರೆ ರಜೆನೂ ಇಲ್ಲ, ಈ ಕಡೆ ಬರಕ್ಕೆ ಜಾಸ್ತಿ ಬೇಕೈತೆ ರಜೆ, ರಜೆನೂ ಜಾಸ್ತಿ ಬೇಕಾಯ್ತಲ್ಲ, ಸ್ವಲ್ಪ ದೂರ ಐತಲ್ಲ, ಹಂಗಾಗಿ ಭಾಳ ವರ್ಷದ ಮೇಲೆ ಇದು ಪ್ಲ್ಯಾನ್ ಆದಂಗೆ ಆಯ್ತು.
ಹ್ಞೂ ಹ್ಞೂ
ಆ್ಯಕ್ಚುಲಿ
ಹ್ಞೂ ಅರ್ಜೆಂಟ್ ಒಳಗೆ ಪ್ಲ್ಯಾನ್ ಆತು.
ಅರ್ಜೆಂಟ್ ಒಳಗೋದು ಪ್ಲ್ಯಾನ್ ಆಗೈತಿ.
ಹ್ಞೂ
ಅಜ್ಜ
ಬಟ್ ಅಂದ್ರೆ ಜನ ಈ ಕಡೆ ಏನಾರ ಒಂದ್ಸರಿ ಬಂದು ಹೋದ್ಮೇಲೆ ಮತ್ತೆ ಇನ್ನೂ ಬರ್ಬೇಕು ಅನ್ಸುತ್ತೆ. ಯಾಕಂದ್ರೆ ಎಲ್ಲ ಪ್ಲೇಸ್ ಆಗತ್ತೆ, ಇನ್ನೂ ನೋಡುವಂಥ ಪ್ಲೇಸ್ ಅದಾವ ಎಲ್ಲವು.
ನೀನು ನೀನು ಮಮ್ಮಿ, ನಾ ಇಲ್ಲಿ ಹೇಳ್ತೀನಿ,
ಹ್ಞೂ
ಇನ್ನು ನಾವಿಲ್ಲಿ ಕಾಲಿಂಪಾಂಗ್ ಒಳಗದೀವಿ ಇನ್ನು
ನೀನು ಕ್ವಶನ್ ಹೇಳ್ತೀಯ, ನೀನು
ಹ್ಞೂ
ಗ್ಯಾಂಗ್ಟಾಕ್ ಸಿಕ್ಕಿಂ ಒಳಗೆ ಈ ಕಡೆ ಗ್ಯಾಂಗ್ಟಾಕ್
ಆನ್ಸರ್ ಹೇಳ್ತೀಯ.
ಹ್ಞೂ
ಎಲ್ಲ ಸಿಕ್ಕಿಮ್ ಎಲ್ಲ ಪ್ಲೇಸನ್ನು ನೋಡುವಂಥ ಪ್ಲೇಸ್ ಎಲ್ಲ ಜಾಸ್ತಿ ಲೈಕ್ ಇರ್ತಾವೆ ಈ ಕಡೆ.
ಹ್ಞೂ ಹ್ಞೂ ಕುಶನಿ ಕ್ವಶನ್ ಕೇಳ್ತಾನಂತ ನೋಡಿ, ಕೇಳ.
ನಾ ನಾ ಹೇಳಂಗಿಲ್ಲ, ನೀನ.
ಹ್ಞೂ ಖುಷು
ನಾಳೆ ಹೋಗಿ ಸ್ವಲ್ಪ ಇದು ರೂಮಿಂದ
ಹ್ಮ್ ಹ್ಮ್
ಹ್ಞೂ ಖುಷು, ನಿಂಗೆ ಹೆಂಗೆ ಅನ್ಸತ್ತಪ್ಪ?
ಕ್ಲೋಸಿಂಗ್ ಇದು ಮಾಡಿಬಿಡ್ತೀನಿ ರೀ.
ನಂಗೂ ಚಂದ ಅನ್ಸತ್ತೈತೆ,
ನಾಷ್ಟ ಹಂಗೆ ಇದು ಮಾಡಿ.
ಹೆಂಗೆ ಅನ್ಸತ್ತ ಟೂರು?
ಚಂದ.
ಚಂದ ಅನ್ಸತ್ತ? ನಾಷ್ಟ ಹೇಳೀಗ ಪೂರಿ ಸಬ್ಜಿ. ಅದು ನಾವು ರೂಮ್ ಬುಕ್ ಮಾಡಿದ್ರೆ ಅದ್ರೊಳಗೆ ಇರುತ್ತಲ್ಲ, ಕಾಂಪ್ಲಿಮೆಂಟ್ರಿ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಇರುತ್ತಾ.
ಅದು ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್.
ನಾವು ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ವಿ. ನಮ್ಮ ಮನೆಯವ್ರು ಹೋಗ್ಬಿಟ್ಟು ಚೆಕ್ಔಟ್ನ ಮಾಡಿಕೊಂಡು ಅದೇನು ಬಿಲ್ ಪೇ ಮಾಡೋದಿತ್ತಲ್ವ, ಸೊ ಅದನ್ನೆಲ್ಲ ಬಿಲ್ ಪೇ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ.
ಬ್ರೇಕ್ಫಾಸ್ಟಿಗೆ ಪೂರಿ.
ಏ ಮಾಡ್ಬೇಡ.
ನೀನೇನು ಮಾಡಿ ಬಂದೀಗ? ಎಲ್ಲಿ ಹೋಗಿದ್ದಿ? ಬಿಲ್ ಹಾಕಿ ಬಂದೆ, ಚೆಕ್ಔಟ್ ಮಾಡಿ ಬಂದ್ಯಾ?
ನಾ ಅದೇ ಚೆಕ್ಔಟಿಂದ ಕ್ಲೋಸಿಂಗ್.
ಹ್ಞೂ. ಅಲ್ಲ, ಈಗ ಚೆಕ್ಔಟ್ ಮಾಡವಲ್ಲ, ಇನ್ನು ರೂಮ್ ಒಳಗೆ ಬ ಲಗೇಜ್ ಎಲ್ಲ ಅದಾವಲ್ಲ ಮತ್ತೆ?
ಅದೇ ತಂದಿದ್ದ ಪೇಮೆಂಟ್ ಡಿನ್ನರ್ ಮಾಡಿದ್ರಲ್ಲ ನಿನ್ನೆ, ನಿನ್ನೆ ಡಿನ್ನರ್, ಆಮೇಲೆ ರೂಮಿನ ಜಿ ಎಸ್ ಟಿ ಕೊಡೋಕಿರ್ತ, ಬಾಕಿದೆಲ್ಲ ಅಡ್ವಾನ್ಸ್ ಕೊಟ್ಟಿದ್ದೆ ಆಲ್ರೆಡಿ.
ಹಾಂ ಹಾಂ ಹ್ಞೂ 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 ಹ್ಞೂ
ऑमलेट और एक दे दो सिटी
ಹಾಂ
ಹ್ಞೂ.
पोक दे रहे।
ಓಕೆ.
ವಾವ್, ಆಮ್ಲೆಟ್,
ಹ್ಞೂ
ಬನ್ನ
ಪೂರಿ, ಸಬ್ಜಿ, ಬಾಳೆಹಣ್ಣು, ಸ್ವೀಟು, ಆಮ್ಲೆಟು ಇದೆ.
ಮಮ್ಮಿ, ಪಿಜ್ಜಾ ಹೆಂಗ್ ಮಾಡ್ತಾರ? ಇದು ಕಟ್ ಮಾಡಿ, ಹಿಂಗ್ ಕಟ್ ಮಾಡಿ ಆಮೇಲೆ ಫೋರ್ಕ್ ತಿನ್ನೋದು.
ಹ್ಞೂ ಹ್ಞೂ ಚೆನ್ನಾಗೈತೆ ಟೇಸ್ಟು.
ಡ್ಯಾಡಿ, ನಾ ಡ್ಯಾಡಿ, ಇದು ಕಟ್ ಮಾಡಿ ಹಿಂಗ್ ಫೋರ್ಕ್ ತಿನ್ನೋದು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹ್ಞೂ, ಹಂಗೆ ತಿನ್ನಿ ಅಂತೀವಿ.
ಅದು ಆಮ್ಲೆಟ್ ಅದ.
ಹ್ಞೂ, ಇದು ಆಮ್ಲೆಟು ಮತ್ತು ಅಂದರೆ ಎರಡು ಎರಡಲ್ಲ
ಒಂದು ಪುರಿ ಒಂದು ಒಂದು ಪುರಿ ಒಂದು ಆಮ್ಲೆಟ್ ತಿನ್ನ, ಆಮೇಲೆ ಇಲ್ಲಿ
ಹ್ಮ್
ನಮ್ಮದು ಸ್ವೀಟು.
ಲಾಸ್ಟಿಗೆ ಆಮೇಲೆ ಇದು ಬನಾನ, ಆಮೇಲೆ ಎದ್ದು ತಿನ್ನೋದು ಗುಲಾಬ್ ಜಾಮೂನು.
ಹ್ಞೂ, ಆಮೇಲೆ ಬಿಸಿ ತಡಿ, ಕಟ್ ಮಾಡ್ತೀನಿ ಅಂತ.
ಯಾರೆಲ್ಲ ಹಾಕ್ತಾರ?
ಹ್ಞೂ.
ಹ್ಞೂ, ಬೇಗ ಬೇಗ ತಿನ್ನು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ರೆಡಿಯಾಗಿಬಿಟ್ಟು ಎಲ್ಲ ಚೆಕ್ಔಟ್ನ ಮಾಡಿಕೊಂಡು ನಾವೀಗ ಮತ್ತೆ ನೆಕ್ಸ್ಟು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. Thank you for watching. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ ವೆಯ್ಟ್ ಮಾಡಿ ನೆಕ್ಸ್ಟ್.